ಆ್ಯಂಕಲ್ ಸ್ಟ್ರೆಚ್ಚನ್ನು ಮಾಡಿ. Yes, feel the stretch. Complete ಸ್ಟ್ರೆಚ್ಚನ್ನು feel ಮಾಡ್ಕೊಳ್ಳಿ. ಇಡೀ ಕಾಲಲ್ಲಿ ನಿಮಗೆ ಸ್ಟ್ರೆಚ್ ಫೀಲ್ ಆಗಬೇಕು. ಎಸ್, ರೊಟೇಷನ್ ಮಾಡಿ, ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ರೊಟೇಷನ್. ಅಷ್ಟಾಂಗ ಯೋಗದಲ್ಲಿ ಎರಡನೇ ಹಂತ ನಿಯಮ. ಕೆಲವೊಂದಿಷ್ಟು ನಿಯಮಗಳನ್ನು ನಾವೆಲ್ಲರೂ ನಮ್ಮ ದೇಹ ಮನಸ್ಸು ಚೆನ್ನಾಗಿರ್ಬೇಕಂದ್ರೆ ಫಾಲೋ ಮಾಡಬೇಕು. ಅದು ಶೌಚ, ಸಂತೋಷ, ತಪಃ, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ. ಶೌಚ ಅಂದಾಗ ದೈಹಿಕವಾದಂತಹ ಕ್ಲೀನ್ಲಿನೆಸ್ಸು, ಮಾನಸಿಕವಾದಂಥದ್ದು ಮತ್ತು ಮಾತಿಂದು, ಕಾಯ ವಾಚ ಮನಸ್ಸ, ಈ ರೀತಿಯಾದ ಸ್ವಚ್ಛತೆಯನ್ನು ಶುಚಿತ್ವವನ್ನು ನಾವೆಲ್ಲರೂ ಕಾಪಾಡಿಕೊಳ್ಳಿಕ್ಕೆ ಬೇಕು. ಮಂಡಿಯನ್ನು ಮಡಿಸಿ ಬಿಡಿಸಿ ಮಾಡಿ, ಮಂಡಿಯನ್ನು ಮಡಿಸಿ ಬಿಡಿಸಿ ಅಷ್ಟೇ. ಒಂದೊಂದಾದ್ಮೇಲೆ ಒಂದು ಮಾಡಿದರೂ ಆಗತ್ತೆ, ಎರಡು ಒಟ್ಟಿಗೆ ಮಾಡಿದರೂ ಆಗತ್ತೆ. Yes, flex and extend your knee joint. Yes, ಹಾಗೆ ಶೌಚ ಆದಮೇಲೆ ಬರೋದೇ ನೆಕ್ಸ್ಟ್ ಸಂತೋಷ. ಸಂತೋಷ ಅಂತಂದರೆ ಏನು? ಸಹಜತೆಯಲ್ಲಿ ಖುಷಿಯನ್ನು ಪಡೆಯುವಂಥದ್ದು. ಈಗ ನಾನು ಇಷ್ಟಕ್ಕೆ ಏನೇನೋ ಮಾಡಬಾರ್ದೆಲ್ಲ ಮಾಡಿದ್ದೀನಿ, ಮಾಡ್ಕೊಂಡು ನನಗೊಂದಿಷ್ಟು ರೋಗ ಬರ್ತಾ ಇದೆ, ಅಥವಾ ನನ್ನ ಕರ್ಮದ ಮೂಟೆ ಹೊತ್ಕೊಂಡು ಬಂದಿದ್ದೀನಿ, ಅದರಿಂದ ನನಗೆ ರೋಗ ಅಥವಾ ನೋವು ಬರ್ತಾ ಇದೆ, ಅದು ಸಹಜತೆ. ಆ ಸಹಜತೆಯಲ್ಲಿ ನೀವು ದುಃಖ ಪಡಬಾರ್ದು. ಸಹಜತೆಯಲ್ಲಿ ಸಂತೋಷವನ್ನು ನೋಡುವಂಥದ್ದು ಸಂತೋಷ. ಸಂತೋಷ ಅಂತಂದ್ರೇನು? ಪರಿಸ್ಥಿತಿ ಹೇಗೇ ಇರಲಿ, ಅದು ಯಾವುದೇ ರೀತಿಯಲ್ಲಿ ಹೋಗ್ತಾ ಇರಲಿ, ನಿಮ್ಮಲ್ಲಿ ಆ ಸಂತೋಷ ಅನ್ನುವಂಥ ಭಾವವನ್ನು ನೀವು ಕಳೆದು ಹೋಗಲಿಕ್ಕೆ ಬಿಡಬಾರ್ದು. ಅಯ್ಯೋ ಹೀಗಾಗ್ಬಿಡ್ತಲ್ಲ ಅಂತ BP tablet ಒಂದೊಂದಿನ ತೊಗೋತಾರೆ, ಒಂದೊಂದಿನ ತೊಗೊಳ್ಳಲ್ಲ, ಏನೇನೋ ಮಾಡ್ತಿರ್ತಾರೆ, ಚಿಕ್ಕ ಚಿಕ್ಕ ವಿಷಯಕ್ಕೆ ಓವರ್ ಥಿಂಕ್ ಮಾಡ್ತಿರ್ತಾರೆ. ಆಮೇಲೆ ಒಂದಿನ ಪ್ಯಾರಲಿಸಿಸ್ ಆಗಿಬಿಟ್ರೆ ಅಳೋದೇ ಅಳೋದು, ಟೆನ್ಷನ್ ಮಾಡ್ಕೊಳ್ಳೋದೇ ಟೆನ್ಷನ್ ಮಾಡ್ಕೊಳ್ಳೋದು, ಯಾಕೆ ಹಿಂಗಾಯಿತು, ಯಾಕೆ ಹಿಂಗಾಯಿತು. ಇದು ಸಹಜತೆ. ಈ ದೇಹಕ್ಕೆ ಏನೇನು ಆಗಬೇಕೋ ಆ ರೀತಿಯಲ್ಲಿ ದೈಹಿಕವಾದ ಮಾನಸಿಕವಾದ ಸ್ವಾಸ್ಥ್ಯವನ್ನು ನೀವು ಕೊಟ್ಟಿಲ್ಲ ಅಂದಾಗ ಅದು ನಿಮಗೆ ರೋಗ ಕೊಟ್ಟೇ ಕೊಡುತ್ತೆ. ಸೊ ಅದಾದಮೇಲೆ ಅಳಕ್ಕಿಂತ ಮೊದಲಿಂದಾನೇ ನೀವು ನಿಮ್ಮ ದೇಹನ ಚೆನ್ನಾಗಿ ನೋಡ್ಕೋಬೇಕು, ನಿಮ್ಮ ಮನಸ್ಸನ್ನು ಚೆನ್ನಾಗಿ ನೋಡಬೇಕು. ಡೈಲಿ ಡೈಲಿ ಬೇಸಿಸಲ್ಲಿ ನಿಮ್ಮ ಮನಸ್ಸಿನಲ್ಲಿ ಸಂತಸದ ಬೀಜವನ್ನು ನೀವೇ ಹುಟ್ಟಾಕ್ಕೊಳ್ಬೇಕು. ನಿಮ್ಮನೆ ಗಾರ್ಡನಲ್ಲಿ ಇನ್ಯಾರೋ ಬಂದು ಪಾಟ್ ಇಡಲಿ ಅಂತ ಕಾಯ್ತಾ ಇರಬಾರ್ದು. ನಿಮ್ಮ ಗಾರ್ಡನನ್ನು ನೀವೇ ಡಿಸೈನ್ ಮಾಡ್ಕೋಬೇಕು, ಯಾವ ರೀತಿ ಗಿಡ ಇರಬೇಕು, ಎಷ್ಟು ಚೆಂದ ಹೂಗಳು ಬೇಕು ನಿಮಗೆ ಅಂತ. ಯಾರೋ ಬೇರೆಯವರೆಲ್ಲ ಬಂದು ನಿಮ್ಮ ಗಾರ್ಡನಲ್ಲಿ ಗಿಡ ನೆಡಲಿ, ಯಾಕಂದರೆ ನನಗೆ ಹೂ ಇಷ್ಟ, ನಾನು ಹೂ ನೋಡಬೇಕು ಅಂತ ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ ಅದು ಎಷ್ಟು ಮೂರ್ಖತನವೋ. ಇದು ಹಾಗೇನೆ. ನಿಮಗೆ ಸಂತೋಷ, ಓ ನನ್ನ ಗಂಡ ಸಂತೋಷ ತಂದುಕೊಡ್ಲಿ, ಕಲೀಗ್ಸ್ ತಂದುಕೊಡ್ಲಿ, ಬೇರೆಯವ್ರು ನನಗೆ ಜೈಕಾರ ಹಾಕಲಿ, ಬೇರೆಯವರಿಂದ ನನಗೆ ಸಂತೋಷ ಬರಲಿ ಅಂತ ಕಾಯ್ತಾ ಇದ್ದರೆ ಅದು ಈ ಜನ್ಮದಲ್ಲಿ ಆಗತ್ತಾ ಇಲ್ವೋ ಗೊತ್ತಿಲ್ಲ. ಆದರೂ ಅದು ಆಕಸ್ಮಿಕ ಅಥವಾ ಕ್ಷಣಿಕ, ಕೆಲ ಕಾಲಗಳ ಮಾತ್ರ ಇರೋವಂಥದ್ದು, ಪರ್ಮನೆಂಟ್ ಆಗಿರೋದಲ್ಲ. ಬಟ್ ನಿಮ್ಮ ಸಂತೋಷ ನೀವೇ ಕಂಡು ಹಿಡ್ಕೊಂಡ್ರೆ, ಸಹಜತೆಯಲ್ಲಿ ಸಹಜವಾಗಿ ಈ ಜೀವನದ ಪಯಣ ಹೇಗೆ ಹೋಗ್ತಾ ಇದೆಯೋ ಅದರಲ್ಲಿ ಸಂತಸವನ್ನು ಕಂಡುಕೊಂಡ್ರೆ ನಿಮ್ಗೆ ಅದು ಪರ್ಮನೆಂಟಾಗಿರುತ್ತೆ. ನಿಮಗೆ ಮತ್ತೆ ಯಾರ ಮೇಲೆ ಡಿಪೆಂಡೆನ್ಸಿನೂ ಇರಲ್ಲ, ಸ್ವಾವಲಂಬಿಯಾಗಿರ್ತೀರ ನೀವು. ಎಸ್, ಇವಾಗ ಮಲಾಸನದಲ್ಲಿ ಕೂತ್ಕೊಳ್ಳಿ. ಮಂಡಿ ನೋವು ಇಲ್ಲದಿದ್ದವ್ರು ಮಾತ್ರ ಮಲಾಸನದಲ್ಲಿ ಕೂತ್ಕೊಳ್ಳಿ, ಇಂಡಿಯನ್ ಟಾಯ್ಲೆಟ್ ಪೋಸಲ್ಲಿ. ಮಂಡಿ ನೋವಿರೋರು, ಕಾಲು ನೋವೆಲ್ಲ ಇರೋರು ಈಗ ಪ್ರಾಣಾಯಾಮವನ್ನು ಶುರು ಮಾಡಿ.
ಎಡಗೈಯಲ್ಲಿ ಚಿನ್ಮುದ್ರೆ, ಬಲಗೈಯಲ್ಲಿ ವಿಷ್ಣು ಮುದ್ರೆಯನ್ನು ಇಟ್ಟು ಎಡಭಾಗದಿಂದ ಉಸಿರನ್ನು ತಗೊಂಡು ಬಲಗಡೆ ಹಾಕೋದು, ಬಲಗಡೆಯಿಂದ ಉಸಿರನ್ನು ತಗೊಂಡು ಎಡಕ್ಕೆ ಬಿಡೋದು. ಉಳಿದವರೆಲ್ಲ ಎಸ್. ಹಾಂ, ಉಳಿದವರು ನಮಸ್ಕಾರ ಮುದ್ರೆ. ಮಲಾಸನದಲ್ಲಿ ಕೂತವರು ನಮಸ್ಕಾರ ಮುದ್ರೆ. ಬೆನ್ಹುರಿ ನೇರ ಇರಲಿ. Keep your back straight, spine straight. Yes. ಹಾಂ, ಇವಾಗ slowly stand up. Yes, very good, very good. ಇವಾಗ ಇಲ್ಲಿಂದನೇ ನಾವು ನಮ್ಮ ಬೆರಳುಗಳ ಮೇಲೆ ನಡೆಯೋಣ. ಇಲ್ಲಿ ಕೂಡ ಕೂತವರಲ್ಲಿ ಯಾರ್ಯಾರಿಗೆ ಬೆರಳ ಮೇಲೆ ನಡೆಯೋಕ್ಕಾಗತ್ತೆ, ನೋವಿಲ್ಲ, ಕಾಲು ಪಾದದಲ್ಲಿ ನೋವಿಲ್ಲ, ಅವ್ರು ಮಾಡ್ಬೋದು. ಬಟ್ ನೋವಿರೋರು ಇದೇ ಪ್ರಾಣಾಯಾಮವನ್ನೇ ಮುಂದುವರಿಸಿ. ಹಾಂ, ಕಾಲು ಬೆರಳುಗಳ ಮೇಲೆ ನಡೆದಾಡಿ. ಮ್ಯಾಟಲ್ಲಿ 10 ರೌಂಡ್ ನಡೆದಾಡಿ, 10 ರೌಂಡ್. ಕಾಲು ಬೆರಳಿನ ಮೇಲೆ, ತುದಿ ಬೆರಳು, ಹೈ ಹೀಲ್ ಹಾಕಿದಂಗೆ. ಅಲ್ಲೇ ಮ್ಯಾಟ್ ಮೇಲೆ, ಮ್ಯಾಟ್ ಮೇಲೆ 10 ರೌಂಡ್. ಹಾಂ, ಎಸ್. ಯಾರು ಹೈಯೆಸ್ಟ್ ತುದೀಲಿ ನಡೀತಾರೆ ನೋಡ್ತೀನಿ ಇವಾಗ ನಾನು. ಶೌಚ, ಸಂತೋಷ, ತಪಃ, ತಪಸ್ಸು. ತಪಸ್ ಮಾಡೋದು ಅಂತಂದರೆ ಎಲ್ಲೋ ಹಿಮಾಲಯದಲ್ಲಿ ಹೋಗಿ ಕೂತ್ಕೊಂಡು ಕಣ್ಣು ಮುಚ್ಕೊಂಡಿರೋದಲ್ಲ. ತಪಸ್ ಮಾಡೋದು ಅಂತಂದರೆ ನೀವು ಮಾಡ್ತಾ ಇರೋ ಪ್ರತಿಯೊಂದು ಕೆಲಸ ಕಾರ್ಯದಲ್ಲಿ ಕಂಪ್ಲೀಟಾಗಿ ನಿಮ್ಮನ್ನು ನೀವು ಇನ್ವಾಲ್ವ್ ಮಾಡ್ಕೊಳ್ಳೋದು, ನಿಮ್ಮನ್ನೇ ನೀವು ಉರಿಸಿಕೊಳ್ಳುವಂಥದ್ದು, ನಿಮ್ಮನ್ನು ನೀವು ಬರ್ನ್ಔಟ್ ಮಾಡೋದಂತಾರಲ್ಲ ಆ ರೀತಿಲಿ. ಇದು ಬರ್ನ್ಔಟ್ ಅಂತಂದರೆ ನೆಗೆಟಿವ್ ವೇಯಲ್ಲಿ ಅಲ್ಲ, ನಿಮ್ಮನ್ನು ನೀವು ಅಷ್ಟು ಶುದ್ಧವಾಗಿ ಇನ್ವಾಲ್ವ್ ಮಾಡ್ಕೊಳ್ಳುವಂಥದ್ದು ಮಾಡ್ತಾ ಇರುವಂಥ ಕೆಲಸದಲ್ಲಿ. 10 ರೌಂಡ್ ಆದಮೇಲೆ ಹಿಮ್ಮಡಿಯ ಮೇಲೆ ನಡೆಯುತ್ತೆ. ಹಿಮ್ಮಡಿ ಮೇಲೆ ನಡೀರಿ ನಿಧಾನ. Please take care, please take care. Yes, walk on your heel, only heel. Try to place the tip of your heel as much as possible, but please take care, balance. ಶೌಚ, ಸಂತೋಷ, ತಪಃ, ಸ್ವ ಅಧ್ಯಾಯ. ನಿಮ್ಮನ್ನು ನೀವು ಅರ್ಥಕೊಳ್ಬೇಕು. ನೋಡಿ, ನೀವು ಈ 10 ವರ್ಷದ ಹಿಂದೆ ಏನೇನು ಮಾಡ್ತಾ ಇದ್ರಿ, 10 ವರ್ಷ ಬಿಡಿ, 1 ವರ್ಷದ ಹಿಂದೆ ನಿಮ್ಗೆ ಏನೇನು ಮಾಡೋಕ್ಕಾಗ್ತಾ ಇತ್ತು, 2 ವರ್ಷದ ಹಿಂದೆ ನಿಮ್ಮ ಪ್ರೊಡಕ್ಟಿವಿಟಿ ಹೇಗಿತ್ತು, 3 ವರ್ಷದ ಹಿಂದೆ ಹೇಗಿತ್ತು, ನೆನ್ಪು ಮಾಡ್ಕೊಳ್ತಾ ಹೋಗಿ ಯಾವ ರೀತಿಯಲ್ಲಿ ನಿಮ್ಮ ದೇಹ ಬದಲಾಗ್ತಾ ಇದೆ. ಸೊ ಇದನ್ನು ಡೈಲಿ ಬೇಸಿಸಲ್ಲಿ ನಾವು ಸ್ವ ಅಧ್ಯಾಯವನ್ನು ಮಾಡಬೇಕು, ನಮ್ಮನ್ನು ನಾವು ಅರ್ಥಕೊಳ್ಬೇಕು. ನಾವು ಬೇರೆಯವ್ರು ಏನಂತಾರೆ, ಬೇರೆಯವರು ಏನೇನು ನಮ್ಮ ಬಗ್ಗೆ ಕ್ರಿಟಿಸೈಸ್ ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡೋ ಮೊದಲು ನಿಮ್ಮನ್ನು ನೀವು ಪ್ರತಿನಿತ್ಯ ಅಧ್ಯಯನ ಮಾಡಬೇಕು. ಹಾಂ, ಇವತ್ತು ಇಡೀ ದಿನ ನನ್ನ ದೇಹ ಹೇಗಿತ್ತು, ನನ್ನ ದೇಹದ ಪ್ರೊಡಕ್ಟಿವಿಟಿ ಹೇಗಿತ್ತು, ನನ್ನ ಮನಸ್ಸು ಹೇಗಿತ್ತು, ನನ್ನ ಮನಸ್ಸು ಎಷ್ಟು ಶಾಂತವಾಗಿತ್ತು, ಎಷ್ಟು ಕೋಪಿಷ್ಟವಾಗಿತ್ತು, ಎಷ್ಟು ಡಿಸ್ಟರ್ಬ್ ಆಗಿತ್ತು, ಎಷ್ಟು ಕೀಳಾಗಿತ್ತು, ಎಷ್ಟು ಒಂದು ಅಹಂಕಾರದಲ್ಲಿತ್ತು, ಇದನ್ನೆಲ್ಲ ನೀವೇ ನೀವು ಪ್ರತಿನಿತ್ಯ ಅಧ್ಯಯನ ಮಾಡ್ಕೊಳ್ಬೇಕು. ಎಸ್, ಈಗ walk on the sides of your feet.
ಕಾಲ್ಪಾದದ ಸೈಡ್ಸಲ್ಲಿ ನಡೀರಿ. ಎಸ್. ಸ್ವ ಅಧ್ಯಾಯ, ಶೌಚ ಸಂತೋಷ ತಪಃ ಸ್ವ ಅಧ್ಯಾಯ, ಈಶ್ವರ ಪ್ರಣಿಧಾನ. ಈಶ್ವರ ಪ್ರಣಿಧಾನ ಅಂತಂದರೆ ನಮ್ಮ ಜೀವನದಲ್ಲಿ ನಮಗೆ ಸಿಗೋವಂಥದ್ದು ಏನೇ ಇರ್ಬೋದು, ಹಣ ಇರ್ಬೋದು, ಒಳ್ಳೆಯ ಹೆಸರುಗಳಿರ್ಬೋದು, ಸನ್ಮಾನಗಳಿರ್ಬೋದು, ಬಂದಂಥದ್ದೆಲ್ಲವನ್ನ ಆ ಒಂದು ಭಗವಂತನಿಗೆ ಅರ್ಪಣೆ ಮಾಡುವಂಥದ್ದು, ಅಥವಾ ಅದೆಲ್ಲ ನನ್ನದಲ್ಲ ನಿನ್ನದೇ ಅನ್ನುವಂತಹ ಭಾವ, ಆ ಒಂದು ಸರೆಂಡರ್ ಆಗುವಂತಹ ಭಾವ ಏನಿದೆ, ಶರಣಾಗತಿಯ ಭಾವ ಏನಿದೆ, ಅದು ಈಶ್ವರ ಪ್ರಣಿಧಾನ. ಹಾಗೆ ಮೀಡಿಯಲ್ ಆಸ್ಪೆಕ್ಟಲ್ಲಿ ಪಾದವನ್ನು ಹೀಗಿಟ್ಟು ನಡೀರಿ, ಅಷ್ಟಾವಕ್ರ ಹಾಗೆ. ಎಸ್, ಅಷ್ಟಾವಕ್ರ ಅನ್ನೋರು ತುಂಬಾ ಜೀನಿಯಸ್ ಆಗಿದ್ದರು, ಅತ್ಯಂತ ದೊಡ್ಡ ವಿದ್ವಾಂಸ. ಎಷ್ಟು ಸಾಧ್ಯನೋ ಅಷ್ಟು ಸೈಡಲ್ಲಿ ಇಡಿ. ಎಸ್. ಶೌಚ ಸಂತೋಷ ತಪಃ ಸ್ವಾಧ್ಯಾಯ ಈಶ್ವರ ಪ್ರಣಿಧಾನ. ಈಶ್ವರ ಪ್ರಣಿಧಾನವನ್ನಂತೂ ಈ ಶರಣಾಗತಿಯನ್ನು ನೀವು ನೆಗ್ಲೆಕ್ಟ್ ಮಾಡೋ ಹಾಗೇ ಇಲ್ಲ. ಇಲ್ಲಿ ಶರಣಾಗತಿ ಅಂತ ಬಂದಾಗ ಬರೀ ಒಳ್ಳೆಯ ಅಂಶ ಅಷ್ಟೇ ಅಲ್ಲ, ನಿಮಗೆ ಸಿಕ್ಕಿರೋ ಅವಮಾನ, ನಿಮಗೆ ಸಿಕ್ಕಿರೋ ನೋವು, ನಿಮಗೆ ಬಂದಿರೋ ಕಷ್ಟ, ನಿಮಗೆ ಬರ್ತಾ ಇರೋವಂಥ ಪ್ರತಿಯೊಂದು ತೊಂದರೆಯನ್ನು ನೀವು ಭಗವಂತನಿಗೆ ಸಮರ್ಪಣೆ. ಅಂದರೆ ಈ ಜೀವನದಲ್ಲಿ ನಿಮ್ಗೆ ಏನೇನು ಬರ್ತಿದೆ ಎಲ್ಲ ಅವನಿಗೆ, ನನ್ನದಲ್ಲ. ಹೇಗೆ ನಾವು ಒಳ್ಳೆಯದನ್ನು ಇಟ್ಕೊಂಡು ಅಹಂಕಾರ ಪಟ್ಕೊಳ್ಬಾರ್ದು, ಹಾಗೆ ಬಂದಿರೋ ಕೆಟ್ಟದ್ದನ್ನು ಇಟ್ಕೊಂಡು ನಾವು ಖಿನ್ನತೆಗೂ ಹೋಗಬಾರ್ದು. ಎರಡೂ ಒಳ್ಳೆಯದಲ್ಲ. ಅಹಂಕಾರದಲ್ಲಿ ಮೆರೆಯೋದು ಕೆಟ್ಟದ್ದೇ, ಖಿನ್ನತೆಯಲ್ಲಿ ಮುಳುಗೋದು ಕೆಟ್ಟದ್ದೇ, ಎರಡೂ ಅಲ್ಲ. ಅಹಂಕಾರವೂ ನನ್ನದಲ್ಲ, ಖಿನ್ನತೆಯೂ ನನ್ನದಲ್ಲ. ಎಲ್ಲ ನನಗೇನೇನು ಕಷ್ಟ ಬರಲಿ ಸುಖ ಬರಲಿ ಅದನ್ನು ಭಗವಂತನಿಗೆ ಸಮರ್ಪಣೆ ಮಾಡೋದನ್ನು ನಾವು ಈಶ್ವರ ಪ್ರಣಿಧಾನ ಅಂತ ಹೇಳ್ತೀವಿ. ಈಶ್ವರ ಪ್ರಣಿಧಾನದ ಬಗ್ಗೆ ಅಂತೂ ಎಷ್ಟು ಮಹತ್ವ, ಅದರ ಮಹತ್ವ ಹೇಳುವಾಗ ಪತಂಜಲಿಯ ಯೋಗ ಸೂತ್ರದಲ್ಲಿ ಒಂದು ರೆಫರೆನ್ಸ್ ಬರುತ್ತೆ. ಸಮಾಧಿಯನ್ನು ನಾವು ಪಡ್ಕೊಳ್ಳಿಕ್ಕೆ ಕೂಡ ಈಶ್ವರ ಪ್ರಣಿಧಾನದಿಂದ ಸಿಗತ್ತೆ ಅಂತ. ಸಮಾಧಿ ನಮಗೆ ಸಿಗೋದು, ಸಮಾಧಿ ಸ್ಥಿತಿ ಅಂದರೆ ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿ, 8ನೇ ಸ್ಟೇಟ್. ಆದರೆ ಆ 8ನೇ ಸ್ಟೇಟಿಗೆ ಹೋಗೋದಕ್ಕೆ ಈಶ್ವರ ಪ್ರಣಿಧಾನಾತ್, ಈಶ್ವರ ಪ್ರಣಿಧಾನದಿಂದಾಗಿ ನಾವು ಸಮಾಧಿ ಸ್ಥಿತಿಗೆ ಹೋಗ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ಅಷ್ಟ ಸಮಾಧಿ ಸ್ಥಿತಿಯನ್ನೇ ನಾವು ಪಡ್ಕೊಳಕ್ಕಾಗತ್ತೆ ಅಂತಂದರೆ ನಿಮ್ಮ ರೋಗದಿಂದ ಹೊರಗೆ ಬರೋಕ್ಕಾಗಲ್ವಾ? ಖಂಡಿತ ಆಗತ್ತೆ. ನಾವು ಅದನ್ನ ಪೂರ್ತಿ ಪ್ರಾಕ್ಟೀಸ್ ಮಾಡಿರಲ್ಲ, ಅದನ್ನ ಪೂರ್ತಿಯಾಗಿ ಪ್ರಾಕ್ಟೀಸ್ ಮಾಡದೇ ಇರೋ ಕಾರಣಕ್ಕೆ ನಮಗದರಿಂದ ರೋಗವನ್ನು ನಾಶ ಮಾಡ್ಕೊಳಕ್ಕೆ ಆಗ್ತಾ ಇರಲ್ಲ. ಹಾಗಾಗಿ ನೆನಪಲ್ಲಿ ಇಟ್ಕೊಳ್ಳಿ, ಏನೇ ಬಂದರೂ ಭಗವಂತನ ಮೇಲಿನ ನಂಬಿಕೆಯನ್ನು ಕಳ್ಕೊಳ್ಬೇಡಿ. ಎಲ್ಲವನ್ನ ದಿನ ದಿನದ ಬೇಸಿಸಲ್ಲಿ ಅವನಿಗೆ ಕೊಟ್ಬಿಡಿ. ಇವತ್ತೇನೇನು ಬಂತು, ಇವತ್ತು ನಿಮಗೆ ಅನುಮಾನ ಬಂತ ಯಾರ್ದಾದ್ರ ಮೇಲೆ, ಭಗವಂತನ ಕೊಟ್ಬಿಡಿ. ಇವತ್ತೇನಾದರೂ ಖುಷಿ ಆಯಿತಾ, ಅದು ಭಗವಂತನಿಗೆ. ಇವತ್ತು ನಿಮ್ಗೆ ಕೋಪ ಬಂತ, ತುಂಬ ಕೋಪ ಬಂತ ಗಂಡನ ಮೇಲೆ, ಗಂಡಂಗೆ ಬೈಬೇಡಿ, ಭಗವಂತನ ಹತ್ರ ಹೇಳ್ಬಿಡಿ, ಇದನ್ನು ಭಗವಂತನ ಕೋಪ ಕೊಟ್ಬಿಡಿ, ಅವ್ನು ಬೇಜಾರು ಮಾಡ್ಕೊಳ್ಳಲ್ಲ. ನಿಮಗೆ ತುಂಬ ಕಿರಿಕಿರಿ ಆಗ್ತಿದೆಯಾ, ಭಗವಂತನ ಹತ್ರ ಹೇಳಿ, ಕಿರಿಕಿರಿ ಮಾಡಿದವ್ರ ಹತ್ರ ಹೇಳಬೇಡಿ. Because anyway ಅವ್ರು ನಿಮಗೆ ಕಿರಿಕಿರಿ ಮಾಡ್ತಿದ್ದಾರೆ ಅಂತಂದರೆ ಅವ್ರು ನಿಮ್ಗೆ ಇರಿಟೇಟ್ ಆಗಲಿ ಅಂತಲೇ ಮಾಡ್ತಿರ್ತಾರೆ. ಅಂದಮೇಲೆ ನೀವು ಆ ಕಿರಿಕಿರಿ ಅನುಭವಿಸ್ಬಿಟ್ರೆ ಅವ್ರು ಸಕ್ಸಸ್ಫುಲ್ ಆದಂಗೆ ಆಗಲಿಲ್ವಾ? ಅಥವಾ ಇಲ್ಲ ನಾನು ಅವ್ರಿಗೆ ತಿಳಿಸಿ ಹೇಳ್ತೀನಿ, ಬೈದು ಹೇಳ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ, ಅವ್ರು ಬದಲಾಗ್ತಾರೆ ಅಂದರೆ ನೋಡಿ, ಅವ್ರು ನಿಮ್ಮನ್ನು ಅಷ್ಟು ಅರ್ಥ ಮಾಡ್ಕೊಳ್ಳೋ ವ್ಯಕ್ತಿನೇ ಆಗಿದ್ದಿದ್ರೆ ನಿಮಗೆ ಕಿರಿಕಿರಿ ಆಗಾಗ ಮಾಡ್ತಾನೇ ಇರಲಿಲ್ಲ.
ಅಲ್ವಾ? ಅಷ್ಟಾಗಿಯೂ ನಿಮಗೆ ಕಿರಿಕಿರಿ ಮಾಡ್ತಿದ್ದಾರೆ ಅಂತಂದರೆ ಅವರಿಗೆ ಒಂದೇ ಅರ್ಥ ಆಗಲ್ಲ ಅಥವಾ ಅರ್ಥ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತ ಅರ್ಥ. ಹಾಗಾಗಿ ಅನಗತ್ಯವಾಗಿ ನಿಮ್ಮ ಎನರ್ಜಿಯನ್ನು, ನಿಮ್ಮ ಸಮಯವನ್ನು ಅಂಥ ವ್ಯಕ್ತಿಗೋಸ್ಕರ ನೀವು ಇನ್ವೆಸ್ಟ್ ಮಾಡಲೇಬಾರ್ದು. ಅವರು ಎಷ್ಟೇ ಕಿರಿಕಿರಿ ಮಾಡುವಂಥ ಭಾವನೆಯಲ್ಲಿ ನಿಮ್ಮೊಡನೆ ವರ್ತನೆ ಮಾಡಿದ್ರು ನೀವೇನು ಮಾಡಬೇಕು? ಅದು ಪೂರ್ತಿ ನಂದಲ್ಲ ನಿಂಗೆ ಅಂತ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಈಶ್ವರ ಪ್ರಣಿಧಾನ ಇದು ನಿಮ್ಮನ್ನು ಎಷ್ಟೊಂದು ಡೀಪೆಸ್ಟ್ ಲೆವೆಲಲ್ಲಿ ನಿಮ್ಮನ್ನು ಡಿಟಾಕ್ಸ್ ಮಾಡುತ್ತೆ. ಆ್ಯಂಡ್ ಈ ಡಿಟಾಕ್ಸ್ ನಿಮ್ಮ ಫಿಸಿಕಲ್ ಹೆಲ್ತಿಗೆ ತುಂಬ ತುಂಬ ತುಂಬಾ ಮುಖ್ಯ ಆಗಿರೋದು. ಅನಗತ್ಯವಾಗಿ ನಿಮಗೆ ಬೇಡದಿರೋ ರೋಗಗಳ ಅರ್ಧಕ್ಕರ್ಧ ಬಂದಿರೋದೇ ಯಾವುದರಿಂದ? ನೀವು ಇದನ್ನೆಲ್ಲ ಇಟ್ಕೊಂಡಿರೋದು, ಎಲ್ಲ ನಂದೇ, ಎಲ್ಲ ನಂದೇ, ಇದು ಅಹಂಕಾರನೇ ಅಲ್ವಾ? ಈಗ ಒಬ್ರು ನಿಮಗೇನೋ ಅವಮಾನ ಮಾಡಿದ್ರು ಅಂದರೆ, ಛೇ ನಾನು ಸರಿ ಇಲ್ಲ, ನಂಗೆ ಅವಮಾನ ಮಾಡಿದರು, ಯಾಕೆ ಹಿಂಗೆ ಮಾಡ್ತಾರೆ, ಅಥವಾ ನಾನು ಎಷ್ಟು ಸರಿ ಇದ್ದೀನಿ, ಯಾಕೆ ನಂಗೆ ಅವಮಾನ ಮಾಡಿದರು, ಇದು ಎರಡೂ ಅಹಂಕಾರನೇ. ಇಲ್ಲಿ ನಾನು ಸರಿ ಇಲ್ಲ, ನಾನು ಸರಿ ಇಲ್ಲ ಅಂದಾಗ ನೀವು ಅನ್ನೋದು ಇನ್ನೂ ಉಳ್ಕೊಂಡಿದೆ ಅಂತ ಆಯಿತು. ಇನ್ನೂ ಅಲ್ಲಿ ನಾನು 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 ಎಲ್ಲ ನಾನೇ ಅಂತ ಇದೆ ಅಂತ ಆಯಿತು. ನಾನೇನೂ ಅಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಳ್ತಾ ಈಶ್ವರ ಪ್ರಣಿಧಾನ ಸಂಪೂರ್ಣವಾಗಿ ಶರಣಾಗತಿಯನ್ನು ಕೊಡ್ತಾ ಎರಡು ಕೈನ ಇಂಟರ್ಲಾಕ್ ಮಾಡಿ, interlock your fingers, stretch it above the head, stand on your toes. Complete surrenderness, Ishwara pranidhana. Surrender yourself, your emotions, your physical body, your mental body, every single thing in your body and mind. Just surrender yourself. Stretch your body, stretch your body completely. ಪೂರ್ತಿಯಾಗಿ ಸ್ಟ್ರೆಚ್. ಇಡೀ ಕಾಲು ಬೆರಳಿಂದ ಹಿಡಿದು ಬೆರಳ ತುದಿಯ ತನಕ ನಿಮ್ಮನ್ನು ಹಿಡಿದು ಎಳೆದ ಹಾಗೆ ಸ್ಟ್ರೆಚ್ ಮಾಡ್ತಾ maintain. 1, 2, keep breathing, 3, 4, 5. Ishwara pranidhana ಮೈಂಡಲ್ಲಿ ಸಂಕಲ್ಪ ಆಗ್ತಾ ಇರಲಿ. 6, 7, 8, 9, 10. ಎಕ್ಸೇಲ್ ಮಾಡ್ತಾ ನಿಧಾನಕ್ಕೆ ರಿಲ್ಯಾಕ್ಸ್. ಸಂಪೂರ್ಣವಾದಂತಹ ಶರಣಾಗತಿ, ಈಶ್ವರ ಪ್ರಣಿಧಾನ. ಸೊ ಯಮ ನಿಯಮ ಆದಮೇಲೆ ನಾವು we are ready to practice the asana. So today we will practice Vrikshasana. Vrikshasana ಮಾಡುವಾಗ ಯಾರ್ಯಾರಿಗೆ ಬ್ಯಾಲೆನ್ಸ್ ಸಿಗಲ್ಲ ಅನ್ಸುತ್ತೆ, ಗೋಡೆಗಳ ಹತ್ರ ಹೋಗ್ಬೋದು ಅಥವಾ ಹಾಗೆ ಬೆನ್ನಿಗೆ ಸಪೋರ್ಟ್ ಕೊಟ್ಟು ಮಾಡ್ಬೋದು, ತೊಂದರೆ ಇಲ್ಲ. ಸೊ ಮೊದಲು ಎರಡು ಸಮಸ್ಥಿತಿಗೆ ಬನ್ನಿ. ಎರಡು ಕೈಗಳನ್ನ ಜೋಡಿಸಿ ನಿಂತ್ಕೊಳ್ಳಿ. ಕೈಗಳು ತೊಡೆ ಅಕ್ಕಪಕ್ಕ ಇರಲಿ, ನೇರವಾಗಿ ನಿಲ್ಲಿ, ಭುಜ ರಿಲ್ಯಾಕ್ಸ್ ಮಾಡಿ, ಮುಖ ರಿಲ್ಯಾಕ್ಸ್ ಆಗಿರಲಿ. ಎಸ್, ಈಗ ನಿಧಾನಕ್ಕೆ ಮೊದಲು ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡ್ತಾ ನಿಮ್ಮ ಬಲಗಾಲನ್ನು ಎತ್ತಿ ತೊಡೆಯ ಎಡ ತೊಡೆಯ ಮೇಲೆ ಇಡಿ. ವೃಕ್ಷಾಸನ ಗೊತ್ತಲ್ವಾ, ಮರದ ಥರ. ಬಾರೋ ಇಲ್ಲಿ ಡೆಮೋ ಮಾಡು, ಎಲ್ಲರಿಗೆ ತೋರಿಸು. ಎಲ್ಲಿ ಬರ್ತೀಯ? ಇಲ್ಲೇ ಬರ್ತೀಯಾ? ಆಯಿತು, ಎಲ್ಲರೂ ಇವನು ನೋಡ್ಕೊಳ್ರಿ ಹೀರೋ. ಹಾಂ, ಈಗ ಬಲಗಾಲನೆತ್ತಿ ಎಡ ತೊಡೆಯ ಮೇಲಿಡಿ. ಹಾಂ, ನೇರವಾಗಿ ನಿಂತ್ಕೊಳ್ಳಿ. ಹಾಂ, ಇದು ನೋಡಿ ಕಾಲು ಈ ಥರ ಹೀಗೆ ಬಂದಿರುತ್ತೆ, ಸೈಡಿಗೆ ಹೋಗಿರುತ್ತೆ, ಇದನ್ನು ಹೀಗೆ ಮಾಡ್ಕೋಬೇಕು. ಹಾಂ, ಮುಂದೆ ನೇರ ನೇರ ನಿಲ್ಲಿ, ಮುಂದೆ ನೋಡಬೇಕು, ಬಾಡಿ ಇದಾಗಬಾರ್ದು, ಕಾಲನ್ನಿಷ್ಟಿಟ್ಟು. ಈಗ ಇನ್ಹೇಲ್ ಮಾಡ್ತಾ ಎರಡೂ ಕೈಯನ್ನು ಮೇಲಕ್ಕೆ ತೊಗೊಂಡೋಗಿ ನಮಸ್ಕಾರ ಮುದ್ರೆ. Sit, stand straight, balance. ಒಂದೇ ಸಿಂಗಲ್ ಪಾಯಿಂಟಲ್ಲಿ ನೋಡ್ತಾ ಫೋಕಸ್ ಮಾಡಿ.
Keep breathing. Take the support. Take the support if you need. 1, 2, 3, 4, 5. Keep breathing. Do not hold your breath. 6, 7, maintain. 8, 9 and 10. Exhale ಮಾಡ್ತಾ ಮೊದಲು ಕೈ, first your hands and then release your leg and ಸಮಸ್ಥಿತಿ again. ಸಮಸ್ಥಿತಿ. ಕಾಲ್ಗಳ ಜೊತೆಗೆ ಕೈಗಳು ತೊಡೆ ಅಕ್ಕಪಕ್ಕ ನೇರವಾಗಿ ನಿಲ್ಲಿ. ಹಾಂ, ಈಗ ಎಡಗಾಲಲ್ಲಿ ಮೊದಲು ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡ್ತಾ lift your left leg, place it on the, yes, right thigh, stable, focus. ಹಾಂ, ಕಾಲು ನೋಡಿ ಹೀಗೆ ಮುಂದೆ ಬಂದಿರತ್ತೆ. ಎಸ್, ಸೈಡಿಗೆ ಮಾಡ್ಕೋಬೇಕು. ಈಗ ಇನ್ಹೇಲ್ ಮಾಡ್ತಾ ನಮಸ್ಕಾರ ಮುದ್ರೆ, ನೋ ಪ್ರಾಬ್ಲಮ್, ಬ್ಯಾಲೆನ್ಸ್. ಓ ಫೋಕಸ್ ಒಂದೇ ಕಡೆ ನೋಡಿ, ಎಲ್ಲಾದರೂ ಒಂದು ಪಾಯಿಂಟನ್ನು ನೋಡು. ಹಾಂ, ಕಾಲು ಹಿಂದೆ. Yes, very good, perfect, wonderful. Maintain. 1, keep breathing. 2, 3, 4, 5, 6, 7, 8. Now for the last 2 counts, if possible, try to close your eyes. Try to close your eyes. Yes, 9 and 10. Okay, exhale ಮಾಡ್ತಾ ಫಸ್ಟ್ ಕೈ ಬರಲಿ ಕೆಳಗಡೆ, ನಂತರ ರಿಲ್ಯಾಕ್ಸ್. ಓಕೆ, ಸಮಸ್ಥಿತಿ, ವಿಶ್ರಾಂತಿ, ರಿಲ್ಯಾಕ್ಸ್. ಸೊ ಇಲ್ಲಿ ಇವತ್ತು ನಾವು ಮಾಡಿದ್ದು ವೃಕ್ಷಾಸನ. ರಿಲ್ಯಾಕ್ಸ್. ಕಾಲಲ್ಲಿ ಒಂಚೂರು ಓಡಾಡಿ ಆಚೆ ಈಚೆ, walk on your mat, normal walking. ಹಾಂ, back walking, reverse walk on your mat for the 10 counts, 10 rounds. Mat ಮೇಲೆ 10 ರೌಂಡ್ಸ್ ಉಲ್ಟಾ ವಾಕ್ ಮಾಡಿ. Yes, be careful, be careful. Yes, mat ಮೇಲೆ ಮಾತ್ರ ಮಾಡಿ ರಿವರ್ಸ್ ವಾಕಿಂಗ್. ಎಸ್. ಸೊ ವೃಕ್ಷಾಸನ, ವೃಕ್ಷಾಸನದಿಂದ ನಮಗೆ ಫಿಸಿಕಲ್ ಆ್ಯಂಡ್ ಇಮೋಷ್ನಲ್ ಸ್ಟೆಬಿಲಿಟಿ ಎರಡೂ ಸಿಗತ್ತೆ. ದೈಹಿಕವಾದಂತಹ ಸ್ಥಿರತೆ, ಮಾನಸಿಕವಾದಂತಹ ಸ್ಥಿರತೆ. ಹಾಗೆ ನಮ್ಮ ಬೇರನ್ನು ಊರಿ ನಾವು ಸ್ಟ್ರಾಂಗ್ ಆಗಿ ಇರಲಿಕ್ಕೆ ಸಾಧ್ಯ ಆಗತ್ತೆ. ಹೇಗೆ ಮರ ಬೇರನ್ನು ಊರಿ ರೆಡಿ ಇರುತ್ತಲ್ವ, ಅದೇ ಥರ. ಸೊ ನಾವೀಗ ವೃಕ್ಷಾಸನವನ್ನು ಕೂಡ ಪ್ರಾಕ್ಟೀಸ್ ಮಾಡಿದ್ವಿ. Very good. So ಇವಾಗ ಕೂತ್ಕೊಳ್ಳಿ. ಕೂತ್ಕೊಳ್ಳುವಾಗ ಕೈ ನೆಲಕ್ಕೆ ತಾಗಿಸದೆ ಕೂತ್ಕೊಳ್ಳಿ ನೋಡೋಣ. ಹಾಂ, ಹೋಗ್ಬೋದು. Thank you. ಕೈಯನ್ನು ನೆಲಕ್ಕೆ ತಾಗಿಸದೆ ಕೂತ್ಕೊಳ್ಳಿ. ಹಾಂ, ವೆರಿ ಗುಡ್. ನೇರವಾಗಿ ಕೂತ್ಕೊಳ್ಳಿ. ಈಗ 3 ಬಾರಿ ನಾವು ಭ್ರಾಮರಿ ಪ್ರಾಣಾಯಾಮವನ್ನು ಮಾಡೋಣ. ಆಳವಾಗಿ ಉಸಿರನ್ನು ಒಳ ತೆಗೆದುಕೊಂಡು ಉಸಿರನ್ನು ಹೊರ ಹಾಕುವಾಗ ಮಕಾರವನ್ನು ಉಚ್ಚಾರ ಮಾಡುವಂಥದ್ದು. ನೇರವಾಗಿ ಕೂತ್ಕೊಳ್ಳಿ. Take a deep inhalation and while exhaling one more time, inhale deeply.
Last one time, take a deep inhalation and while exhaling, ನಮಸ್ಕಾರ ಮುದ್ರೆಗೆ ಬನ್ನಿ. ನನ್ನೊಟ್ಟಿಗೆ ಹೇಳಿ. ತ್ವಮೇವ ಮಾತಾ ಚ ಏವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವಾ. ಓಂ ಶಾಂತಿ ಶಾಂತಿ ಶಾಂತಿ. Rub your palm, ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂತಾಯಿ, ಭಾರತ ಮಾತೆ, ಗೋಮಾತೆ ಹಾಗೂ ನಮಗೆ ಜನ್ಮ ಕೊಟ್ಟ ಮಹಾತಾಯಿ ಆಶೀರ್ವಾದವನ್ನು ಪಡ್ಕೊಳ್ತಾ, ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದವನ್ನು ಪಡ್ಕೊಳ್ತಾ ಇವತ್ತಿನ ತರಗತಿಯನ್ನು ಮುಕ್ತಾಯ ಮಾಡೋಣ. Thank you so much for attending. Have a